ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಸಾಲ ಬಾಧೆಯಿಂದ ಮುಕ್ತಿ ಪಡೆಯೋದಕ್ಕೆ ಒಂದು ಮಂತ್ರವನ್ನು ಹೇಳ್ತಾ ಇದ್ದೀನಿ. ಇದನ್ನು ಪ್ರತಿನಿತ್ಯ ಪಠನೆ ಮಾಡಿದ್ರೆ ಸಾಲದಿಂದ ಮುಕ್ತಿಯನ್ನು ಪಡಿಬಹುದು ಸ್ನೇಹಿತರೆ. ತುಂಬ ಸಾಲ ಇರುತ್ತೆ, ತುಂಬ ಬಡ್ಡಿ ಕಟ್ತಿರ್ತೀವಿ, ಸಾಕಾಗ್ಬಿಟ್ಟಿರುತ್ತೆ ಜೀವನ, ಎಷ್ಟು ದುಡಿದ್ರೂ ಸಾಕಾಗ್ತಾನೆ ಇರೋದಿಲ್ಲ. ಅಂಥ ಸಮಯದಲ್ಲಿ ಭಕ್ತಿಯಿಂದ ಈ ಮಂತ್ರ ಪಠನೆ ಮಾಡಿ ನಿಮ್ಮ ಸಾಲ ನಿವಾರಣೆ ಆಗುತ್ತೆ. ಸರ್ಪ ಗಾಯತ್ರಿ ಮಂತ್ರ, ಸಾಲ ಬಾಧೆ ಋಣಮುಕ್ತಿಗೆ ಅಂತ ಇರುವಂತಹ ಮಂತ್ರ ಇದು. ಈ ರೀತಿ ಪಠನೆ ಮಾಡಬೇಕು. ಓಂ ಭುಜಂಗಾಯ ವಿದ್ಮಹೇ ಚಕ್ಷುಶ್ರವಣಾಯ ಧೀಮಹಿ ತನ್ನೋ ಸರ್ಪಃ ಪ್ರಚೋದಯಾತ್. ಓಂ ಭುಜಂಗಾಯ ವಿದ್ಮಹೇ ಚಕ್ಷುಶ್ರವಣಾಯ ಧೀಮಹಿ ತನ್ನೋ ಸರ್ಪಃ ಪ್ರಚೋದಯಾತ್. ಈ ಮಂತ್ರವನ್ನು 21 ಬಾರಿ 21 ದಿನ ಪಠನೆ ಮಾಡಿ. ಬೆಳಗ್ಗೆ ನೀವು ಬೇಗ ಎದ್ದು 6 ಗಂಟೆ ಒಳಗಡೆ ಈ ಒಂದು ಮಂತ್ರವನ್ನು ನೀವು ದೇವರಿಗೆ ಪೂಜೆ ಮಾಡಿ ಪಠನೆ ಮಾಡೋದ್ರಿಂದ ಸಾಲದಿಂದ ಮುಕ್ತಿ ಪಡೆಯೋದಕ್ಕೆ ನಿಮಗೆ ತುಂಬ ಸಹಾಯ ಆಗತ್ತೆ. ಖಂಡಿತವಾಗ್ಲೂ ನಿಮ್ಮ ಒಂದು ಜೀವನದಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿ ಆಗತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಮಾನಸಿಕವಾಗಿ ನಿಮ್ಮಲ್ಲಿ ಧೈರ್ಯ ಹೆಚ್ಚಾಗತ್ತೆ. ಜೀವನದಲ್ಲಿ ಏನು ಮಾಡಬೇಕು, ಏನು ಮಾಡಿದ್ರೆ ಒಳ್ಳೆಯದಾಗತ್ತೆ, ಏನು ಮಾಡಿದ್ರೆ ಆರ್ಥಿಕವಾಗಿ ಸಬಲರಾಗ್ತೀವಿ ಅನ್ನೋ ಯೋಚನೆಗಳು ನಿಮ್ಮಲ್ಲಿ ಬರೋದಕ್ಕೆ, ಆ ಒಂದು ಸಕಾರಾತ್ಮಕ ಚಿಂತನೆಗಳು ಬರೋದಕ್ಕೆ ಸಹಾಯ ಆಗತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.